ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಮ್ಮ ರಾಯಣ್ಣ ನಾನು ಲಾಗ್ ಸ್ಟಾರ್ಟ್ ಮಾಡೀವಿ. ಹಾಯ್ ಮಾಡಪ್ಪು.
ಹಾಯ್.
ನೋಡ್ರಿ, ಅವನು ಕಾಲು ಬ್ಯಾನಿ ಮಾಡ್ಕೊಂಡು ಕೂತಾನ. ಬೆಳಗ್ಗೆ ಒಂದು ತಾಸು ಅವಂದೇ ಐತ್ರಿ ನಮಗಂತ್ರ ಕೆಲಸ. ಅದಕ್ಕೆ ಒರ್ಸೋದು ಮಾಡೋದು, ಅವನಿಗೆ ಜಳಕ ಮಾಡ್ಸೋದು ಇದೇ ಐತ್ರಿ ನಮ್ದಂತ್ರ. ಅವಕಾಶ ಮಾಡಿಸ್ಬೇಕಲ್ರಿ, ಎಲ್ಲ ತೊಯ್ತಂದ್ರೆ ಮತ್ತೆ ಇದಾಗ್ಬಿಡ್ತೈತ್ರಿ ಅದು. ಎಲ್ಲ ಹಸಿ ಆಗ್ಬಿಡ್ತದೆ, ಡ್ರೆಸ್ಸಿಂಗ್ ಮಾಡಿಸ್ಕೊಂಬರ್ಬೇಕಾಗ್ತದ. ಇವತ್ತೊಂದು ದಿನ ಬಿಟ್ಟು ನಾಳೆಗೆ ಮಾಡಿಸ್ಕೊಂಬ ಅಂತ ಹೇಳ್ಯಾರಂತ್ರಿ. ಅದಕ್ಕೆ ಇವತ್ತೊಂದು ದಿನ ಬಿಡ್ತೇವೆ ರೀ. ನಾಳೆಗೆ ಈಗ ಚಹಾ ಕುಡ್ಸೇನಿ ರೀ, ಚಹಾ ಆಮೇಲೆ ಬ್ರೆಡ್ ತಿಂದಾನ. ನನ್ನ ಜಾಗ ಅಂತದ್ದು ಏನೂ ಕೊಟ್ಟಿಲ್ಲ ರೀ ಅವನಿಗೆ. ನಾ ಅಂದ್ರೆ ಸೆಪ್ಟಿಕ್ ಆಗ್ತದಲ್ರಿ, ಅದಕ್ಕೆ ಏನೂ ಕೊಟ್ಟಿಲ್ಲ. ಬರೀ ಚಾ ಬ್ರೆಡ್ ತಿಂದ್ಕರೆ ಗೋಳಿ ಕೊಟ್ಟೀನಿ ರೀ. ಗೋಳಿ ನುಂಗ್ಯಾನ, ಆಮೇಲೆ ದವಾ ಕುಡ್ದಾನ. ಅಡುಗೆ ಅಂತ ಬೆಳಗ್ಗೆ ಎದ್ಕರೆ ಅನ್ನ ಸಾರು ಮಾಡೀನಿ ರೀ, ರೊಟ್ಟಿ ಅದಾವು. ಅದಕ್ಕಲ್ಲಿಗೆ ರೊಟ್ಟಿ ಮಾಡಿಲ್ಲ, ಮೊನ್ನೆ ಮಾಡಿದಲ್ರಿ. ಎಲ್ಲ ಬುರುಸ್ಕಡತ್ತಾವ್ರಿ, ಅದಕ್ಕಲ್ಲಿಗೆ ರೊಟ್ಟಿ ಮಾಡಂಗಿಲ್ಲ. ರೊಟ್ಟಿ ಅವ ಅಂತೇಳಿ ಬಿಟ್ಟೇನಿ ರೀ. ನಮ್ಮ ರಾಯಣ್ಣಗೆ ಒಂದು ಸ್ವಲ್ಪ ಏನರ ಉಪ್ಪಿಟ್ಟ ಮ್ಯಾಗಿ ತಿನ್ನಂಗಾಗ್ಯದತ್ರಿ ಅವನಿಗೆ. ಅದಕ್ಕೆ ಮ್ಯಾಗಿ ಮೈದಾ ಹಿಟ್ಟಿಂದ ಇರ್ತದಲ್ರಿ, ಅದಕ್ಕೇನೂ ಆಗಲ್ಲ ಅಂತೇಳಿ ತೊಂಬ ಅಂದೀನಿ ರೀ ಮಾಮಗ. ಸಂಜೆ ಎಳೆ ತರ್ತಾ ಅಂದಾರ. ಒಂದು ಸ್ವಲ್ಪ ರವ್ದು ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ ರೀ ಅವನಿಗೆ. ಹಂಗೆ ಜಳಕತ್ ಮಾಡ್ಸೀನಿ, ಎಲ್ಲ ಮಾಡೇನಿ ರೀ ಅವನು. ಕಾಗದ ಕಟ್ಟಿ ಮಾಡಿ ಜಳಕ ಮಾಡ್ಸೀನಿ ರೀ. ನೋಡ್ರಿ, ನಮ್ಮ ರಾಧಿಕಾ ಹೊಸ ಅರ್ಬಿ ಉಟ್ಕೊಂಡು ಕೂತ. ಹಾಯ್ ಮಾಡ್ರಿ ರಾಧಿಕಾ. ನೋಡ್ರಿ ನಮ್ಮ ರಚ್ಚು, ರಚ್ಚು ನೋಡ್ರಿ ಎಷ್ಟು ರೆಡಿ ಆಗ್ಯಾಳ ಇವತ್ತು. ಎದ್ನಿಂದ್ರ ರಚ್ಚು, ನೋಡ್ತಾರೆ ಎದ್ನಿಂದ್ರ. ಹಾಂ, ಎದ್ನಿಂದ್ರ. ಹಾಂ, ನೋಡ್ರಿ ಇಲ್ಲಿ ನಮ್ಮ ರಚ್ಚು ಪ್ಯಾಂಟ ಇದು ಜೀನ್ಸ್ ಅರ್ಬಿ ಹಾಕೊಂಡಾಳ್ರಿ ಇವತ್ತು. ಚಂದ ಕಾಣತಾಳಲ್ರಿ, ಸೂಪರ್ ಅಲ್ಲ ರಚ್ಚು? ಹಾಕೊಂಡ್ರು ಕುಂದ್ರು. ಹ್ಞೂ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಯಾವ ಅಣ್ಣ ಕಾಲ ಮೇಲೆ ಕೂತಿ ಕಾಲಂದ್ರೆ ಬ್ಯಾನ್ ಬ್ಯಾನ್ ಅಲತ್ತದ್ರಿ ಅವನಿಗೆ. ಒಟ್ಟ ನಡ್ಯಾಕೆ ಬರ್ಲಾಗಿದ್ರಿ. ಎಲ್ಲೇ ಹೋಗ್ಬೇಕಾದ್ರೆ ಹೊತ್ಕೊಂಡೇ ಹೋಗ್ಬೇಕ್ರಿ ಅವನಿಗೆ. ನಡ್ಲಿಗತ್ತಂದ್ರೆ ಒಂದು ಸ್ವಲ್ಪ ರಗತ್ ಚಿಮ್ಲಾಗತ್ತದ್ರಿ, ಅದ್ರ ಕಾಲಾಗಿ ಅವನಿಗೆ ನಡ್ಸಂಗಿಲ್ಲ, ಹೊತ್ಕೊಂಡೇ ಹೋಗ್ಬೇಕಾಗ್ತದ್ರಿ. ನೋಡ್ರಿ ಈಕಿ ಊಟ ಇನ್ನ ರಾಯಣ ಮಾಡಿಲ್ರಿ. ಅವನಿಗೆ ಒಂದು ಸ್ವಲ್ಪ ರೊಟ್ಟಿ ಆಮೇಲೆ ಸಾರು ಹಾಕಿ ಕಲಸಿ ಮಾಡಿ ಉಣಿಸ್ತೀನಿ ರೀ ಅವನಿಗೆ. ಇವರು ಇನ್ನೂ ಮಾಡಿಲ್ರಿ, ಇವ್ರ ಪಪ್ಪ ಊಟ ಮಾಡ್ಯಾರ ಅವರು. ನಾವು ಇನ್ನೂ ಮಾಡಿಲ್ಲ. ಬಟ್ಟೆ ಬಾಂಡೆ ಅದಾವು, ಬಟ್ಟೆ ಬಾಂಡೆ ಒಗಿಬೇಕ್ರಿ ನಾ. ಇವತ್ತೇ ಬಿಸಿಲು ಬಿದ್ದದ. ನಿನ್ನ ರಾತ್ರಿ ಅಂತ್ರ ಮಳೆ ಜೋರು ಬಿದ್ದದ್ರಿ. ಹೆಚ್ಚು ಕಡೆ ತೊಗರಿ ಹೊಲ್ದಾಗ ಅರ್ನಿ ಹೊಟ್ಟೆ ಎಲ್ಲ ನೀರು ನಿಂತ್ಬಿಟ್ಟವ್ರಿ. ಅಟ್ ನೀರು ನಿಂತ್ರ ಅಟ್ ಮಳೆ ಬಂದದ್ರಿ ನಮ್ಮ ಕಡೆ ಅಂತ್ರಿ ಇವಾಗ. ಒಲ್ಯಾಗ ಏನೋ ಟಮಾಟ ಸಾರು ಇಟ್ಟು ನೋಡ್ರಿ, ಅಲ್ಲಿ ಕುದಿಯಾಗತ್ತದ ನೋಡ್ರಿ ಒಲ್ಯಾಗ.
ಹಿಂಗ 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 ಹಿಂಗ.
ಚಂದ ಕುದೀತದ ಅಂತೇಳಿ ಹಂಗೆ ಮಾಡ್ತಾರ, ಹಂಗೆ ವ್ಲಾಗ್ ಮಾಡ್ತಾರ ನೋಡ್ರಿ. ಕೇಳತ್ತಾಳ ನೋಡ್ರಿ, ವ್ಲಾಗ್ ಮಾಡೋದು ಹೆಂಗೆ ಮಾಡ್ತಾರ ಅಂತೇಳಿ.
ಹಿಂಗ.
ಅವ್ರಿಗೆ ಹೇಳತ್ತಿದ್ದೇನೋ ಹಂಗೆ ಮಾಡತ್ತೇಳಿ.
ಹಿಂಗ.
ನೋಡ್ರಿ ಹೆಂಗೆ ಮಾಡತ್ತವ್ರಿ.
ಎಲ್ಲರಿಗೂ ಜಳಕ ಅಂತ ಎಲ್ಲ ಮಾಡ್ಸೀನಿ ರೀ. ಆಮೇಲೆ ಊಟ ಮಾಡಿಸ್ಬೇಕು ರೀ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅಂತೀನಿ. ನಮ್ಮ ದಿನ ಆಗಿಲ್ಲ ನೋಡ್ರಿ, ಇವಾಗ ಜಸ್ಟ್ ಮಾಡಬೇಕು. ಬರ್ರಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡ್ಕೆರೆ ಎಲ್ಲ ಕೆಲಸ ಮಾಡ್ಕೋತೀನಿ ರೀ ನಾನು. ಬಿಸಿಲು ಬಿದ್ದದ್ರಿ, ಜಲ್ದಿ ಬಟ್ಟೆ ಒಗೆದು ಹಾಕ್ತೀನಿ, ಒಣಗ್ತಾವ್ರಿ, ಜಲ್ದಿ ಗಾಳಿ ಆಡ್ತಾವೆ. ಇಲ್ಲಿಕಂದ್ರೆ ಮತ್ತೆ ಮಾಡಾಯ್ತಂದ್ರೆ ಮತ್ತೆ ಹಸಿ ಉಳಿತಾವ್ರಿ. ನಿನ್ನೆ ಬಟ್ಟೆ ಹಸಿ ಅಂತೇಳಿ ನೋಡ್ರಿ, ಇವ್ರು ಇವತ್ತು ಹೊಸ ಅರ್ಬಿ ಉಟ್ಕೊಂಡು ಕೂತಾರ ನೋಡ್ರಿ. ನಮ್ಮ ರಾಧಿಕಾನು ಆಮೇಲೆ ರಚ್ಚುನು. ಅಲ್ಲ ರಚ್ಚು, ಹೊಸ ಅರ್ಬಿ ಉಟ್ಕೊಂಡಿದ್ದಲ್ಲ, ಇವಾಗ ಊರಿಗೆ ಹೋಗೋಣ ನಾವು. ಊರಿಗೆ ಹೋಗ್ತೀನಿ ಅಂತೇಳಿ ಉಡ್ಸೀನಿ ರೀ ಅವ್ರಿಗೆ. ಅವ್ರಿಗೆ ಗೊತ್ತಿಲ್ಲ ಯಾಕೆ ಉಡ್ಸೀನಿ ಅಂತೇಳಿ. ಹಸಿ ಅವ ರೀ ಅರ್ಬಿ, ಅದಕ್ಕಲ್ಲಿಗೆ ಇದು ಮಾಡೀನಿ. ಹಾಂ, ಚಪ್ಪಲ್ ಹಾಕೋ, ಹಾಂ ಹೋಗಿ ಹಾಕೋ. ಇವಂದೇ ಒಬ್ಬಂದು ಹೈರಾಣ ಅನ್ಸತ್ತದ ನೋಡ್ರಿ ಇವಾಗ. ಯಾಕಂದ್ರೆ ಕಾಲು ಇದು ಮಾಡ್ಕೊಂಡು ಕೂತಾನ ರೀ. ಎಲ್ಲಿ ಒಯ್ಬೇಕಾದ್ರೆ ಹೊತ್ಕೊಂಡು ಒಯ್ಬೇಕು ರೀ ಇವನಿಗೆ. ನೋಡ್ರಿ ಹ್ಯಾಂಗೆ ಕೂತಾನ ಈಗ, ಮಾಡ್ಕೊಂಡಟ್ ಮಾಡ್ಕೊಂಡು ಕೂತಾನ. ಕಾಲ ಮೇಲೆ ಕಲ್ಗಲ್ ಗುಂಡು ಹಾಕೊಂಡನ್ರಿ, ಹಾಕೊಂಡು ಕೆರೆ ಒಟ್ಟು ಬಟ್ಟೆ ಎಲ್ಲ ಇದು ಮಾಡ್ಕೊಂಡು ಕೂತಾನ. ಇನ್ನು ಎಲ್ವಿಗೆ ತೆಗಿ ತೆಗಿ ನೀನು ಚಪ್ಪಲ ತೋರ್ಸಕತ್ತಾಳ್ರಿ ಆಕಿ, ಹ್ಯಾಂತಾವ ಚಪ್ಪಲವ ಅಂತೇಳಿ ಚಪ್ಪಲ್ ತೋರಿಸ್ತಾ ಆಕಿ. ಸರಿ ತೆಗಿ ಒಕಟ. ಹ್ಞೂ ಹಾಕೋ ಹೋಗು, ಹಾಕೋ ಹೋಗು, ಹ್ಞೂ ಹಾಕೋ ಹೋಗು. ಅವನಿಗಂತ್ರ ಏನಾದ್ರು ಕಮ್ಮಿ ಆದ ಬಳಿಕ ಎಕ್ಸ್ರೇ ತೆಗಿಸ್ಬೇಕು ರೀ. ಸ್ಕ್ಯಾನಿಂಗ್ ಅದ ಎಕ್ಸ್ರೇ ಅಂತಾರಲ್ರಿ, ಅದು ತೆಗಿಸ್ಬೇಕು. ಎಲ್ವಿಗೆ ಏನು ಪೆಟ್ಟು ಬಿದ್ದದ ಏನು ಬಿದ್ದದ ಅಂತೇಳಿ. ಇನ್ನು ಕಮ್ಮಿ ಆಗ್ಬೇಕಲ್ಲ, ಕಮ್ಮಿ ಆಗೋದು ಭಾಳ ದೊಡ್ಡ ಮಾತದ್ರಿ ಅದು. ಯಾಕಂದ್ರೆ ಭಾಳ ಇದು ಆಗ್ಯದ್ರಿ, ಸ್ವಲ್ಪ ಆಗಿತ್ತಂದ್ರೆ ಹ್ಯಾಂಗಾರೆ ಬಕ್ಕುಳು ಇದು ಆಗ್ಯದ್ರಿ ಅದು. ಹಾಕ್ಲಿ, ಹ್ಞೂ ಹಿಡಿ ಹಾಕು. ಇವಾಗ ಊಟ ಮಾಡ್ತೀನಿ ರೀ, ಇವ್ರಿಗೂ ಊಟ ಮಾಡಿಸ್ತೀನಿ, ನಾನು ಊಟ ಮಾಡ್ತೀನಿ. ನಮ್ಮ ರಾಯಣ ಒಂಜಾರ ಊಟ ಮಾಡಿಸ್ಬೇಕು ರೀ, ಊಟ ಮಾಡಿಸ್ತೇನೆ ರೀ ಅವನು. ನೋಡಿರಿ ಫ್ರೆಂಡ್ಸ, ಜಸ್ಟ್ ಇನ್ನಾಗೆ ನೀರು ತುಂಬ್ಕೊಂಡು ನೋಡ್ರಿ. ಇಲ್ಲಿ ನಮ್ಮ ರಾಯಣ್ಣ ಓದ್ಲಾಕತ್ತಾನ ರೀ, ಓದ್ಲಾಕ ಹಚ್ಚೀನಿ ರೀ ನಾನು ಒಂಜರ ಅವನಿಗೆ. ಬುಕ್ಕ ಎಲ್ಲ ತಂದ ಅವನು. ಇಲ್ಲಿ ನೋಡ್ರಿ ನಮ್ಮ ರಾಧಿಕಾ ನೀರು ತುಂಬಲತ್ತಾಳ. ನಾ ಕೊಡಗೋಳು ತುಂಬಿದ್ರಿ, ಆಕೆ ಎಲ್ಲ ಬಕೆಟ್ ಅದೆಲ್ಲ ತುಂಬಲತ್ತಾಳ. ಕಳ್ಸಿ ಗಿಡಿ ಮಮ್ಮಿ, ಕಳ್ಸಿ ತುಂಬ. ಬಂದ್ ಮಾಡಕ್ಕೆ ಹೋಗ್ಯಾನ ಪಪ್ಪ, ಈಗ ಬಂದಾತ ನೀರು. ಬಟ್ಟೆ ಅಂತ್ರ ಕಂಡಪಟ್ಟಿ ಇದ್ದು ರೀ. ನೋಡ್ರಿ ಎಷ್ಟು ಬಟ್ಟೆ ಅವ ಅಂತೇಳಿ. ಅಲ್ಲಿ ಮತ್ತೆ ಇನ್ನೂ ಅಲ್ಲಿ ಒಣಕ್ಕೆ ಬಂದೀನಿ ರೀ, ಕಲ್ ಕಾಣತ್ತಾವಲ್ರಿ, ಅಲ್ಲಿ ಒಣಕ್ಕೆ ಬಂದೀನಿ. ಇವಿಷ್ಟು ಬಟ್ಟೆ ಆ ಕಡೆ ಬಿಡು, ಅಲ್ಲಿ ನಿಂಬೆ ಗಿಡದ ಬಲ್ ಬಿಡು, ಬಿಡು ನಿಂಬೆ ಗಿಡ ಬಿಡು, ಬಡ್ಡೆ ಬಿಡು, ಹಾಂ ಬಿಡು ಅಲ್ಲಿ ಬಿಡು, ಹಾಂ ಬಾ ತುಂಬಿದಿ. ಇಲ್ಲಿ ನೋಡ್ರಿ ಅವನು ಬರತನ. ನಮ್ಮ ರಚ್ಚು ನೋಡ್ರಿ ಪಾಟಿದ ಮೇಲೆ ಬರತ್ತಳ. ಬರ್ಲಿತ್ತಿದಿ ಮಮ್ಮಿ? ಏನು ಬರ್ಲಿತ್ತಿದಿ? ಆ ಅಲ್ಲಿ ನೋಡ್ರಿ ಅವನು ಓದ್ಲತ್ತಾನ. ಹೋದ್ರೆ ಓದು.
ಮಮ್ಮಿ ಇದು
ಹಾಂ
ಟೊಮೆಟೊ.
ಏನದದು ನೋಡ್ರಿ ನಮ್ಮ ರಾಯ, ಏನದಪ್ಪ ಅದು?
ತೋ ಲೋ ತೋ ಲೋ.
ಪೂರ್ತಿ ಏನೈತಿ ಈಗ?
ಹಾಂ, ಓದು. ಈಗ ನನ್ನ ಕೆಲಸ ಏನೂ ಇಲ್ರಿ, ಅವನಿಗೆ ಓದಿಸ್ಬೇಕು ಇವಾಗ. ಊಟ ಅದೆಲ್ಲ ಮಾಡ್ಯಾನಲ್ರಿ, ಇವಾಗ ಓದಿಸ್ತೀನಿ ರೀ ಅವನಿಗೆ.
ತಳ ತಳ.
ಹಾಂ, ಓದು, ಏನದು ಓದು. ಹಾಂ, ಈಕಿ ತೋರ್ಸತ್ತವ್ರಿ ಈಕೆ ನನಗೆ. ನೋಡ್ರಿ.
ಕರೆಕ್ಟ್ ಅದಲ್ಲ.
ಏನು?
ಇದು.
ತಳ ತಳ. ಹ್ಞೂ.
ತಳ ತಳ.
ನೀ ಏನು ಮಾಡ್ತಿ?
ಪ ತ ಪ ತ.
ಹಾಂ, ಅಲ್ಲಿ ಬರೀಲ್ತಾಳ ನೋಡ್ರಿ ಆಕಿ. ನೋಡ್ರಿ, ಎಷ್ಟು ಚಂದ ಬರ್ದಾಳ ನಮ್ಮ ರಚ್ಚು.
ತ ನ.
ಇನ್ನು ಸೂಟಿ ಹೋಮ್ವರ್ಕ ಇನ್ನೂ ಹಾಕೊಟ್ಟಿಲ್ಲತ್ರಿ, ಇವಾಗ ಹಾಕೊಡ್ತಾರತ್ರಿ. ಹಾಯ್ ಮಾಡತ್ತಾಳ್ರಿ ನಮ್ಮ ಶಾದು. ಸೂಟಿ ಹೋಮ್ವರ್ಕ್ ಅವ್ರದ್ದು ಅವ್ನ್ದು ಇನ್ನೊಂದು 20ನೇ ತಾರೀಕಿಗೆ ಕೊಡ್ತಾರತ್ರಿ. ಏನು? ಹಾಂ, 20ನೇ ತಾರೀಕಿಗೆ ಕೊಡ್ತಾರತ್ರಿ. ಅದಕ್ಕೆ 20ನೇ ತಾರೀಕಿಗೆ ಅವ್ರ ಅತ್ತೆ ಇಸ್ಕೊಂಬರ್ತಾಳತ್ರಿ ಅಲ್ಲಿ. ಅವನು ಅಂಕ ಅದಕ್ಕಲೆ ಸುಮ್ಮ ಕುಂದ್ರ ಪಲ್ತಿ ಓದಿಸ್ರ ಓದ್ತದ, ತಲೆಯಾಗ ಉಳಿತದ್ರಿ. ಇಲ್ಲಿಕಂದ್ರೆ ಮರ್ತ ಮತ್ತೆ ತೆರಕ ಆಗ್ಬಿಡ್ತಾನೆ ರೀ ಅವ. ಶಾದು ಸೋನಿ ನೋಡಿ ನೀನು ಏನು ಬಂದದ. ಓದಪ್ಪ. ಏಯ್, ಆಕಿ ಪೆನ್ ಕೊಡ್ಬೇಡ, ಆಕಿ ಹರಿತಾಳಲ್ಲ. ಓದ್ನಿ ಪಟ ಪಟ, ಅವ್ರ ತಲೆ ಹಾಕ್ಬೇಡ. ಅಲ್ಲಿ ನೋಡ್ರಿ, ಅವರು ಎಮ್ಮಿ ತೊಳೆಯತ್ತಾರ. ಅವನಿಗೆ ಓದ್ಲಕ್ಕೆ ಹಚ್ಚೇನ್ರಿ. ನೀರು ಚಾಲು ಮಾಡಿರಲ್ರಿ, ನೀರು ತುಂಬ್ಕೊಂಡ. ನಮ್ಮ ಸಾಧು ನಾನು ನೀರು ತುಂಬಿದ್ವಿ. ತುಂಬಿ ಕೆರೆ ಇವರು ದನಗಳಿಗಿನ ಜಸ್ಟ್ ನೀರು ಕುಡಿಸ್ಯಾರೇನ, ನೀರು ಕುಡಿಸಿ ಮಾಡಿ ಮೈ ತೊಳ್ಯಾತಾರ ನೋಡ್ರಿ. ಎಮ್ಮಿ ನೋಡ್ರಿ, ಯಾ ನೋಡ್ಲತ್ತದ ನನಗೆ <laughs> ಬಂದು ನಿಂತೀನಿ. ಅವರು ಆ ಕಡೆ ತೊಳ್ಯಾತಾರ ನೋಡ್ರಿ. ಈ ಎಮ್ಮಿ ಹೊಡಿತಿದ್ರಿ ನನಗೆ, ಅದಕ್ಕಲೆಗೆ ಇಲ್ಲಿ ಬಂದು ನಿಂತೀನಿ, ಅದನ್ನು ಸುಮ್ಮ ಕೂತದ. ಬಂದ್ರಿ ಇಲ್ಲೇ ಬರ ತಡ ಇಲ್ಲ ನೋಡು. ಇವು ಕಡಿತದ ಬಿದ್ದಿರ್ತದ ಅವರಿಗೆ. ಏ ಬರ್ರಿ, ಬಿಸಿಲು ನೋಡ್ರಿ ಇವತ್ತು ಕಂಡಪಟ್ಟಿ ಬಿಸಿಲು ಬಿದ್ದೈತಿ. ಆಗ ಹೇಳಿದಲ್ರಿ, ಈಚೆ ಕಡೆ ತೊಗರಿ ಹೊಲ್ದಾಗ ಅರ್ನಿ ಹೊಟ್ಟೆ ಎಲ್ಲ ತುಂಬ್ಯದ ಅಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ನೀರು ನಿಂತಾವ ನೋಡ್ರಿ, ಅಲ್ಲಿ ಹಿಡ್ದು ಇಲ್ಲಿ ತಕ ಪೂರಾ ಇಲ್ಲಿ ತಕ ನಿಂತಾವ ನೋಡ್ರಿ ನೀರು. ನೋಡ್ರಿ, ನಿನ್ನೆ ಒಂದೇ ಮಳೆ ರೀ, ನಿನ್ನೆ ರಾತ್ರಿ ಬಿದ್ದಿ ಮಳೆಗೆ ಎಷ್ಟು ನೀರು ನಿಂತಾವ ನೋಡ್ರಿ. ಮೊದಲೇ ಸಣ್ಣ ಬಂದಿತ್ತು ರೀ, ಅದಕ್ಕೆ ನೆಲ ತೊಯ್ದಿತ್ತು, ಬಿದ್ದಗಳಿಗಲೇ ಇಟ್ಟು ನೀರು ತುಂಬಿಟ್ಟವ್ರಿ.
ಯಾಕೆ ಯಾಕೆ?
ಏ ನಡಿ, ಇನ್ನಾಗ ಹೇಳ ತುಂಬ್ಯಾರ ನೋಡ್ರಿ, ನೀರು ಖಾಲಿಯಾಗಿ ಹೇಳ ತುಂಬ್ಯಾರ್ರಿ. ಏ ರಚ್ಚು, ನಡಿ ಮನೆ ಬರ್ರಿ, ನಡಿ ಬರ್ರಿ. ಎಲ್ಲಿಗೆ ಬಂದೆಪ್ಪಿ? ಎಲ್ಲಿಗೆ? ಎದಕ್ಕೆ ಎದಕ್ಕೆ?
ಓದುಕ್.
ಓದ್ಲಕ್ಕ ನೋಡ, ಏನದ ಅದು?
ಪ ಪ.
ಹ್ಞೂ.
ಪಲಕ ಪಲಕ.
ಓದ್ಲತ್ತಾನ್ರಿ ಅಂದ್ರೆ ಭೀ ಅಷ್ಟು ಸ್ವಲ್ಪ ಸ್ವಲ್ಪ. ಇನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಅದಾನಲ್ರಿ.
ಜಳ ಜಳು.
ಸ್ವಲ್ಪ ಸ್ವಲ್ಪ ಓದ್ತಾನೆ ರೀ ಹಂಗೆ.
ಜನ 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 ಜನ.
ಹ್ಞೂ.
ನಖ ನಖ. ಸಖ ಶಕ.
ಶಕ ಅಲ್ಲದು, ಸಖ.
ಸಖ.
ಹ್ಞೂ, ಇಲ್ಲೇ ನೋಡು, ಇಲ್ಲೇ ಅದಾವ ನೋಡು. ಇವು ಓದು, ಇವಷ್ಟು ಏನವ ನೋಡು. ಇವು ಮುಂದೆ ಅಮ್ಮ ಅನ್ನೋದಿಲ್ಲ ಇದಕ್ಕೆ, ಅಂಕ, ಆಮೇಲೆ ಅಂಗ, ಅಮ್ಮಗ ಅಂಗ ಅನ್ನೋದಿಲ್ಲ ಅದು. ಓದು.
ಅಂ ಡ ಡ.
ಅಂಡ ಅಲ್ಲ, ಅಂಡ.
ಅಂಡ.
ಹಾಂ, ಇವಾಗ ನೋಡ್ರಿ ಫ್ರೆಂಡ್ಸ, ಮಧ್ಯಾಹ್ನ ಆಗೈತ್ರಿ ಬಾರಾಕ. ಇವಾಗ ಅವನಿಗೆ ತತ್ತಿ ಕುದ್ಯಾಕ ಹಾಕಿ ನೋಡ್ರಿ. ರಾಯಣ ತಿತ್ತಾನ. ನಾನು ಮೂರು ತತ್ತಿ ಕುದ್ಯಾಕ ಹಾಕೀನಿ ರೀ. ರಾಧಿಕಾಗ ರಚ್ಚುಗುನು ಆತದ, ಆಮೇಲೆ ರಾಯಣ್ಣಗೂ ಆತದ ಅಂತೇಳಿ ಬಂದ್ರು ನೋಡ್ರಿ ಕಿಲ್ಲೆ. ಇಲ್ಲಿ ಬರ್ರಿ, ಅವ್ರ ಪಪ್ಪ ಅವನಿಗೆ ಕಾಲಿಗೆ ಒಂದು ಜರ ಎಣ್ಣೆ ಹಚ್ಚಿ ಒರ್ಸತ್ತಾರ್ರಿ. ನೋಡ್ರಿ ಇಲ್ಲಿ ಬ್ಯಾನ್ ಅಲತ್ತತ್ರಿ ಅಲ್ಲಿ ಅವನಿಗೆ, ಅದ್ರ ಕಲಾಗೆ ಎಣ್ಣೆ ಹಚ್ಚಿ ಒರ್ಸತ್ತಾರ್ರಿ.
ನರ ಬಿಡೋದಿಟ್ಟು ಹಂಗೆ ಬಿಡಿಸ್ತದ ಇದು.
ಸೀದಾ ಕಾಲು ಮಾಡತ್ತೆ ಅವನಿಗೆ.
ಹ್ಞೂ, ಕಾಲು ಬರುತ್ತೆ ಇರೋ ನರ ಬಿಜು.
ಜಂಡು ಬಾಮ್ ಕುಲಿ ಹಚ್ತೇನೋ ಒಂದ್ ಜರ.
ಬೇಡ. ಇದು ಸೀದಾ ಕಾಲು ಹೆಂಗೆ ಮಾಡಿದೆ ನೋಡಿ ನಿಂದ್ರ. ಹ್ಞೂ.
ಕಾಲು ಬ್ಯಾನ್ ಅಲತ್ತತ್ರಿ ಅಲ್ಲಿ, ಅದ್ರ ಕಲಾಗ ಒರ್ಸತ್ತಾರ್ರಿ ಅವರು. ಬಟ್ಟಿನ ಬಲ್ಲಿಲತ್ರಿ, ತಳಗ ಬ್ಯಾನ್ ಅಲತ್ತತ್ರಿ ಅವನಿಗೆ.
ನರ ಅಟ್ಕಸ್ತ.
ಆಕೆ ನೋಡ್ರಿ ಆಡೋದು.
ಅದೇ ಅದೇ ಗೊತ್ತು.
ಬಿಡು, ಒರೆಸ್ತಾನ ಬಿಡು ನೀ. ಅವಕಾಶ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ಬಾಂಡೆ ತಿಕ್ಲಾಗತ್ತೀನಿ ರೀ ಮಳೆಗೆ. ಮ್ಯಾಲ ಮಳೆ ಹೊಂಟದ್ರಿ. ಯಾಕಂದ್ರೆ ಮಳೆ ಬರತೈತ್ರಿ. ನೋಡ್ದೆ ನೋಡ್ದೆ ಹಾದಿ ಅಟ್ಟತನ ಅದು ಮಳೆ ನಿಂದಿರ್ತದೆ ಅಂತೇಳಿ. ಒಟ್ಟ ಮಳೆನೇ ನಿಂದ್ರ ಮಾತೇ ಆಗಲ್ದು ರೀ ಅದು. ಅದಕ್ಕಲಾಗೆ ನಾನೇ ಯಾಕಿದ್ರೆ ಇರಲಿಕ್ಕ ಇಲ್ಲೇ ಬಾಗ್ಲ ಕೂತು ಈ ಕಡೆ ಒಂದು ಸ್ವಲ್ಪ ಆಸರದಲ್ರಿ, ಅದಕ್ಕೆ ಇಲ್ಲಿ ಕೂತು ತಿಕ್ಕಿದ್ರೆ ಆಯ್ತು, ತಾನೇ ಮಳೆ ಆ ಕಡೆದು ಆ ಕಡೆ ಹೋತದ ಅಂತಂದ. ಹಾಗೆ ಬಿಸಿಲು ಬಿದ್ದದ, ಹಾಗೆ ಮಳೆನೂ ಬರತ್ತದ ನೋಡ್ರಿ. ಮೈ ಮೇಲೆ ಬಿಸಿಲು ಬಿದ್ದ ಮ್ಯಾಲೆ ಮಳೆ ಬರತ್ತದ. ಆಮೇಲೆ ಮಾಮ ಕರೆಯಾಗತ್ತೀರಿ ಅಲ್ಲಿ, ರಾಯಣ ಅಲ್ಲಿ ಹಿಂದೆ ನೋಡು ಕಾಲಿಗೆ ಬಡ್ಕೊಂಡ ಅಂತೇಳಿ. ನೋಡಿದೆ ರೀ, ಅವ ಏನು ಮಾಡತ್ತಿದ್ದಿಲ್ಲ, ಸುಮ್ಮ ಕೂತಿದ್ದ. ಕಾಲು ಕಾಲು ಹೊಡ್ಕೊಳಕತ್ತಿದ್ದತ್ತೆ ಅವ್ನಿಗೆ, ಬ್ಯಾನ್ ಆಲತ್ತಿತ್ತತ್ರಿ. ಅದಕ್ಕೆ ಹೊಡ್ಕೊಬೇಡ ರಾಯಣ ಅಂತ ನಾ ಇಟ್ಟು ಹೇಳಿದ್ರಿ. ಆಮೇಲೆ ಪಟ ಪಟ ವಿಸ ಬಾಂಡ್ಯ ತಿಕ್ಬೇಕಂತೇಳಿ ತಿಕ್ಲತ್ತಿದ್ರು. ನಾನು ಅವರು ರಚ್ಚು ರಾಧಿಕಾ ನಿಂತಿರ್ರಿ ಇಲ್ಲಿ.
ಜಾಸ್ತಿ ಏನು ಇದ್ದಿಲ್ಲ ರೀ, ಅಷ್ಟೇ ಥೋಡೆ ಇದ್ದು. ಅದಕ್ಕಾಗೆ ಅವು ತಿಕ್ಕಿದ್ರೆ ಆಯ್ತು ನಡಿ, ಏನು ಮಳೆ ಭಾಳ ಜಗ್ಗಿ ಬರತ್ತದ ಅಂತಂದ್ರೆ. ಇಟ್ಟೊತ್ತನ ಭಾಳ ಅಂದ್ರೆ ಭಾಳ ಜಗ್ಗಿ ಬತ್ರಿ ಮಳೆ, ಈಗ ಸಣ್ಣ ಆಗ್ಯದ ರೀ. ಅಂದ್ರೆ ಭೀ ಇನ್ನೂ ಎಟ್ಟು ಬರ್ತದೆ ಯಾರಿಗೆ ಗೊತ್ತು ರೀ. ಹಾಗೆ ಗದ್ರಿಸೋದ್ನು ನಡ್ದದ, ಹಾಗೆ ಇದನ್ನು ಮಾಡತ್ತದ. ಬ್ಯಾಸ್ಗ್ಯಾಗ ಬರ್ತದಲ್ಲ ರೀ, ಆ ರೀತಿ ಮಳೆ ಆಗೈತೆ ರೀ ಇದನ್ನು. ಥೋಡೆ ಅದಾವ ರೀ ಬಾಂಡೆ, ಇವಿಸ್ ತಿಕ್ಕೊಂಡು ಕೆರೆ ಒಯ್ದು ಅಡುಗೆ ಮಾಡ್ಬೇಕು ರೀ ಸಂಜೆಕಿನ ಏನೇನು ಮಾಡ್ಬೇಕಂತೇಳಿ. ಫ್ರೆಂಡ್ಸ, ಬಾಂಡೆ ತಿಕ್ಕಿದ್ರಿ, ಅವರು ಕೂತಾರ. ಯಾಕಂದ್ರೆ ಮಳೆ ನೋಡ್ರಿ ಹೆಂಗೆ ಹೊಡ್ಯಾತದ ಅಂತೇಳಿ. ಜೋರು ಜೋರು ಐತೆ ನೋಡ್ರಿ ಮಳೆ ಅಂತ್ರ. ನೋಡ್ರಿ ಆ ಕಡೆ ಮಳೆ ಜೋರು ಅದ ರೀ, ಅದ್ರ ಕಲೆಗೆ ಸುಮ್ ಕೂತಾರ್ರಿ ಅವರು. ಮೇವತ್ತೆಲ್ಲ ಕತ್ತರ್ಸ್ಯಾರ್ರಿ, ನೀರ್ ಹತ್ರ ಹರಿಯತಾವ ನೋಡ್ರಿ. ನೋಡ್ರಿ ಅಷ್ಟು ನೀರು ಹರಿಯತಾವ. ಕೌಲಿ ಎಲ್ಲ ಫುಲ್ ತುಂಬ್ಯಾದ ನೋಡ್ರಿ, ಅಲ್ಲಿ ಕಬ್ಬನ ಕೌಲಿ ಯಾವ ರೀತಿ ತುಂಬ್ಯಾದ ಅಂತೇಳಿ. ಮಳೆ ಅಂತ ಜೋರು ಅದ ನೋಡ್ರಿ. ಏ ನಡ್ರಿ ಮನ್ಯಾಗ, ಮಳೆ ಆಡ್ಲಕತ್ತಾರ ನೋಡಿ ಇವ್ರು. ಹಂಗೆ ಬೆಳ್ಳ ಬಿಸಿಲು ಬಿದ್ದದ್ರಿ, ಹಂಗೆ ಮಳೆ ಹೊಂಟದ ನೋಡ್ರಿ. ನೋಡ್ರಿ, ಮಳೆ ಬಿಸಿಲು ಕಾಣತ್ತದ, ಹಂಗೆ ಮಳೆನೂ ಬರತ್ತದ. ಕಂಡಪಟ್ಟಿ ಅದ ನೋಡ್ರಿ ಮಳೆ ಅಂತ್ರ. ಏ ಕಾಲ ಸರಿ ಮಾಡತ್ತನ ಒಂದು ಮಾಮ ರೀ.
ಕಾಲ್ ಸರಿ ಮಾಡ್ಲತ್ತ.
ಎಲ್ಲಿ ಸರಿ ಮಾಡೋದಿಲ್ರಿ, ನನಗೆ ಬಾಯಿ ಬತ್ತು. ಒಂದ್ ಸ್ವಲ್ಪ ವರ್ಷತಾರ್ರಿ, ನೋಡತ್ತಾರ್ರಿ ಅವರು. ಆಗಳಂಜರ ವರ್ಷಾರಲ್ರಿ ಅದಕ್ಕೆ.
ನಾ ಕಾಲ್ ಹೆಂಗ್ ಮಾಡ್ಲತ್ತಾನೋ ಅದಕ್ಕೆ ಹಿಂಗೆ ಅಳಗಾಡತ್ತಿರ್ತೀನಿ.
ಹಂಗ.
ಸರಿ ಮಾಡ್ಲಕ್ಕೆ ನಾನು ಡಾಕ್ಟ್ರ?
ಇಲ್ಲ, ಮತ್ತೆ ಆಗಳ ವರ್ಷ ಅವಾಗೇನ್ ಡಾಕ್ಟ್ರ ಅನ್ನಿ.
ಸುಮ್ಮನೆ ಕಾಲ್ ಬ್ಯಾಡ ಅಂತ.
ನೋಡ್ರಿ ಫ್ರೆಂಡ್ಸ್, ಇವಾಗ ಚಪಾತಿ ಮಾಡೀನ್ರಿ. ಸಂಜೆಳಿಗೆ 4, 5, 5 ಆಲಾಗತ್ತದ ರೀ. ಮಳೆ ಜಸ್ಟ್ ಆಗಳ ನಿಂತದ ನೋಡ್ರಿ. ನಿತ್ತಗಳಿಗೆಲ್ಲ ಹಿಟ್ಟು ನಾದ್ಕೊಂಡು ಎಲ್ಲ ಮಾಡ್ಕೆರೆ ರಾಯಣಗ ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ ರೀ. ಹಸು ಆಗ್ಯಾರತ್ರಿ ಅವನಿಗೆ. ಅದಕ್ಕೆ ಒಂದು ಜರ ತತ್ತಿ ಹುರಿದು ಕೊಡ್ಬೇಕಂದ್ರಿ, ಅಂದ್ರೆ ಆಮ್ಲೆಟ್ ಮಾಡ್ಬೇಕನ್ನತ್ತೀನಿ ರೀ ಅವನಿಗೆ. ಆಮೇಲೆ ಒಂದು ಜರ ಚಪಾತಿ, ದಮ್ಮನ್ ಚಪಾತಿ ಮಾಡತ್ರಿ, ನಾಲ್ಕು ಪದ್ರಿಂದು. ಅದಕ್ಕೆ ನಾಲ್ಕು ಪದ್ರಿಂದ ಚಪಾತಿ ಮಾಡತ್ತೀನಿ ನೋಡ್ರಿ. ಅಲ್ಲಿ ಹೋಗು, ಅಣ್ಣ ಬಲ್ ಹೋಗು, ಅಣ್ಣ ಬಲ್ ಹೋಗು. ಹಾಗೆ ಗದ್ರಸಗತ್ತದ ರೀ ಮ್ಯಾಲ. ಮಳಿ ಕಟ್ಟಾಗ್ಯದ, ಬಿಸಿಲಾಗೆ ಮಳಿ ಬಂದದ ಅದೆಲ್ಲ. ಪಟ್ಟನೆ ಅವನಿಗೆ ಒಂದು ಚಪಾತಿ ಮಾಡಿ ಹಾಗೆ ತತ್ತಿ ಹುರಿದು ಕೊಡ್ತೀನಿ ರೀ ಅವನಿಗೆ. ಹಸು ಆಗ್ಯದತ್ರಿ ಅವನಿಗೆ. ಸಂಜೆ ಅಡಿಗೆ ಜಾಸ್ತಿ ಮಾಡ್ತಿದ್ದಿಲ್ಲ ರೀ ನಾನು, ಅವ ಬಂದನತ್ತೆ ಮಾಡೋದು ಬಂದದ ನೋಡ್ರಿ ನಮಗೆ. ಫ್ರೆಂಡ್ಸ, ಜಸ್ಟ್ ಚಪಾತಿ ಐತ್ರಿ. ಒಂದು ಸ್ವಲ್ಪ ಇವಾಗ ಅವನಿಗೆ ಆಮ್ಲೆಟ್ ಮಾಡ್ಕೊಡ್ಬೇಕಂತೇಳಿ ನೋಡ್ರಿ, ಇಲ್ಲಿ ತತ್ತಿ ಹೊಡ್ಕೊಂಡು ಹಾಕೊಂಡಿನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೇನ್ರಿ, ಜಾಸ್ತಿ ಏನು ಹಾಕಿಲ್ಲ, ಯಾಕಂದ್ರೆ ಅವ್ರ ಪಪ್ಪ ಬೈತಾರೆ ಎಣ್ಣೆ ಹಾಕ್ಬೇಡ ಅಂತೇಳಿ. ಅದಕ್ಕಲಾಗಿ ಪಟ್ಟನೆ ಹುರಿದು ಕೊಡ್ತೀನಿ ರೀ ಅವನಿಗೆ. ಹಸು ಆಗ್ಯದತ್ರಿ. ಚಪಾತಿ ಮಾಡೇ ಹುರಿದು ಕೊಡತ್ತೀನಿ ನೋಡ್ರಿ ಅವನಿಗೆ. ನರ್ಬಾಕ್ ಹುರಿದು ಕೊಡ್ಬೇಕಂದ ಬ್ಯಾಡ ಅಂದ್ರೆ ಅವ. ನೋಡ್ರಿ ಆಮ್ಲೆಟ್ ಅವನಿಗೆ ಅಂತೇಳಿ.
ಹರಿಯಾಗತ್ತದ್ರಿ ಅದನ್ನು. ಆಯ್ತು ರೀ, ಎತ್ತಿ ಹಾಕ್ದ ಅವನಿಗೆ ಬಿಸಿ ಬಿಸಿ ಚಪಾತಿ ಇವಾಗ ಹುರಿದಿನಲ್ರಿ, ಇದು ಕೊಡ್ತೀನಿ. ಆಮೇಲೆ ನಾವು ಇಲ್ಲಿ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಹುರ್ಕೊಂಡು ಇಟ್ಕೊಂಡಿನಿ. ಕಡಾಯಿದಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಾಡಿ ಇವಾಗ ನಾವು ತತ್ತಿ ಬುರ್ಜಿ ಮಾಡ್ತೀನಿ ರೀ. ನಮಗೆ ಬೇಕಲ್ರಿ ಅವನಿಗೆ ಉಳ್ಳಾಗಡ್ಡಿದು ಒಂದು ಸ್ವಲ್ಪ ಸೆಪ್ಟಿಕ್ ಆಗ್ತದ. ನಾನು ಉಳ್ಳಾಗಡ್ಡಿ ಹಾಕಿಲ್ರಿ ಅವನಿಗೆ, ಅದ್ರ ಕಲೆಗೆ ಸಪ್ಪಂದು ಹುರಿದು ಕೊಟ್ಟಿನಿ ಅವನಿಗೆ. ಇವಾಗ ಆಗ್ಯದ್ರಿ ಇದು. ಇವಾಗ ತೆಗೆದು ಪ್ಲೇಟಿಗೆ ಹಾಕಿ ಕೊಡ್ತೀನಿ ರೀ ಅವನಿಗೆ. ಈಗ ರಾಣ ಒಳಗೆ ಕೂತುಣು, ಒಳಗೆ ಕೂತುಣು. ಕೊಟ್ರಿ ಅವ ಹೋದ. ಇವಾಗ ನಾ ಇದೆಲ್ಲ ಇಳಿಸಿ ಮಾಡಿ ಇವಾಗ ಬುರ್ಜಿ ಹಿಟ್ಟು ಮಾಡಿಬಿಡ್ತೀನಿ ರೀ ಪಟ್ಟ ನಂಗೆ. ಒಲಿ ಒಂದು ಹತ್ತಲಾಗೈತಿ ಬರ್ರಿ, ತ್ಯಾಮ್ ಹಿಡ್ದದ್ರಿ. ನೋಡ್ರಿ ಇವಾಗ ಬುರ್ಜಿ ಅಂತ ಆಯ್ತು, ಎಲ್ಲ ರೆಡಿ ಆಯ್ತು ರೀ. ಮಾಡೋದು ತೋರ್ಸೋದು ಅಲ್ಲಿ ನಿಮ್ಗೆ, ಯಾಕಂದ್ರೆ ಪಟ ಪಟ ಮಾಡಿದ್ರೆ ಒಲಿ ಹತ್ತಲಾಗಿತ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.